ಹೇಗಿತ್ತು ಮಟರ್ ಮಸಾಲ ಬ್ರೆಡ್ ಟೋಸ್ಟು?
ಇದು ತಿಂದ್ಮೇಲೆ ನನಗೆ ಒಂದು ಹೇಳುವಂತ ಪ್ರೋತ್ಸಾಹನೇ ಬಂದ್ಬಿಡ್ತು ಸರ್. ಏನು ಅಂದ್ರೆ, ಜನ ಕೇಳ್ತಾರೆ ಮಾತಾಡೋಗ ಲಾಜಿಕ್ಕು, ನಮ್ ಚಂದ್ರು ಸೈ ಸರ್ ಕೈ ಅಡಿಗೆ ತಿಂದ್ರೆ.
ಏ thank you. ನಂಗೊಂದು ಅಡುಗೆ ಹೇಳ್ಕೊಡ್ತೀನಿ ಅಂತ ಬರ್ದಿದ್ರಿ, ಏನು ಹೇಳ್ಕೊಡ್ತೀರಾ?
ಹೌದು, ಇದು ಮೆಂತ್ಯ ಸೊಪ್ಪಿನ ಮಾಟೋಡಿ ಪಲ್ಯ ಅಂತ.
ಹಾ,
ಇದು ಮೈಸೂರಲ್ಲಿ ತುಂಬ ಮಾಡ್ತಾರೆ.
ಹೌದಾ?
ಹೌದು.
ನನ್ನ ಬಾಯಲ್ಲಿ ಉಗುಳು ನುಂಗೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ಊಟ ಕೂಡ ನುಂಗೋಕ್ಕೆ ಆಗ್ತಾ ಇಲ್ಲ, ನೀರು ಸಹ ಕುಡಿಯೋಕ್ಕೆ ಆಗ್ತಾ ಇಲ್ಲ. ಅಲ್ಸರ್ ಅಂದ್ಕೊಂಡೆ, ಅದಕ್ಕೆ ಮೆಡಿಸಿನ್ಸ್ ತಗೊಂಡೆ, ಆದರೆ ಏನೂ ಉಪಯೋಗ ಇಲ್ಲ. ಎರಡು ವಾರದಿಂದ ಸಫರ್ ಮಾಡ್ತಾ ಇದ್ದೀನಿ, ಮೆಡಿಸಿನ್ಸ್ ಎಲ್ಲ ತಗೊಂಡೆ, ಬಟ್ ನೋ ಯೂಸ್. ದಯವಿಟ್ಟು ಗೌರಿ ಅಮ್ಮ ಹತ್ರ ಇದಕ್ಕೆ ಏನಾದರೂ ಒಂದು ಪರಿಹಾರವನ್ನು ಕೇಳಿ ತಿಳಿಸಿ.
ತುಂಬ ಸುಲಭವಾಗಿರುವಂಥದ್ದು. ನೀವೇನು ಹೊಟ್ಟೆಗೆ ತಗೊಳ್ಳೋದೇ ಬೇಡ, ಹಾಗೆ ಸರಿ ಮಾಡೋಕ್ಕೊಂದು ಮಾರ್ಗ ಹೇಳ್ತೀನಿ.